ನಮಸ್ತೆ ಎಲ್ಲರಿಗೂ, welcome to my YouTube channel The World of Knowledge. So ಇವತ್ತಿನ ವಿಡಿಯೋದಲ್ಲಿ ನಾವು ವಿದ್ಯಾ ಪ್ರವೇಶ ನಲವತ್ತು ದಿನಗಳ ಕಾಲ ನಾವು ಮಕ್ಕಳಿಗೆ ಮಾಡಬೇಕಾಗತ್ತೆ, ಅದು ಒಂದನೇ ತರಗತಿಗೆ. ಸೊ ಈಗಾಗಲೇ ವಿದ್ಯಾ ಪ್ರವೇಶ ಟೈಮ್ ಟೇಬಲನ್ನು ನಾವು ಇಲ್ಲಿ ಕಾಣ್ಬೋದು. ಅದನ್ನು ಬಳಸ್ಕೊಂಡು ಹೇಗೆ ನಾವು ದಿನಚರಿಯನ್ನು ಬರೀಬೇಕು ಅಂತ ಕಾಲಮ್ ಸಹಿತ ಚರ್ಚಿಸೋಣ. ಸೊ ಇಲ್ಲಿ ಕಾಣ್ಬೋದು, ವಿದ್ಯಾ ಪ್ರವೇಶ ಟೈಮ್ ಟೇಬಲಲ್ಲಿ ನಾವು ನಲವತ್ತು ದಿನಗಳ ಕಾರ್ಯಕ್ರಮವನ್ನು ಇಲ್ಲಿ ವಿಸ್ತಾರವಾಗಿ ಕೊಡಲಾಗಿದೆ. ಒಟ್ಟಾರೆ ಒಂದು ದಿನಕ್ಕೆ ಎಂಟು ಅವಧಿಗಳಿದ್ದಾವೆ. ಸೊ ಈ ಎಂಟು ಅವಧಿಗಳಲ್ಲಿ ನಡೆಯಬೇಕಾದಂತಹ ಚಟುವಟಿಕೆಗಳನ್ನು ಯಾವ ರೀತಿ ನಾವು ಕಾಲಮ್ ಹಾಕಿ ದಿನಚರಿಯನ್ನು ಬರೆಯೋದಂತ ನೋಡೋಣ. ಸೊ ಇಲ್ಲಿ ನೀವು ಕಾಣ್ಬೋದು, ಫಸ್ಟ್ ಕಾಲಮ್ ದಿನಾಂಕ ಇದೆ, ಎರಡನೇ ಕಾಲಮ್ ತರಗತಿ, ಮೂರನೇ ಕಾಲಮ್ ದಿನ, ನಾಲ್ಕನೇ ಕಾಲಮ್ ನಿರ್ವಹಿಸಬೇಕಾದಂತಹ ಚಟುವಟಿಕೆಗಳ ವಿವರ, ನೆಕ್ಸ್ಟ್ ಕಾಲಮ್ ಬಳಸಿದ ಚಟುವಟಿಕೆ ಹಾಳೆ, ನೆಕ್ಸ್ಟ್ ಕಾಲಮ್ ಶಿಕ್ಷಕರ ಸಹಿ ಮತ್ತು ಕೊನೆಯ ಕಾಲಮ್ ಮುಖ್ಯ ಶಿಕ್ಷಕರ ಸಹಿ. ಸೊ ಇಲ್ಲಿ ದಿನಾಂಕ ಅಂದಾಗ ನಾವು ದಿನಾಂಕವನ್ನು ನಮೂದಿಸಬೇಕಾಗತ್ತೆ. ತರಗತಿ ಇದು ವಿದ್ಯಾಪ್ರವೇಶ ಆದ್ದರಿಂದ ಒಂದನೇ ತರಗತಿಗೆ ಬರುತ್ತೆ. ನಂತರ ಯಾವ ದಿನ ನಾವು ವಿದ್ಯಾಪ್ರವೇಶವನ್ನು ಮಾಡ್ತಾಯಿದ್ದೀವಿ ಅಂತ ಆ ದಿನದ ಸಂಖ್ಯೆಯನ್ನು ಹಾಕಬೇಕು. ಇಲ್ಲಿ ನಿರ್ವಹಿಸಬೇಕಂತಹ ಚಟುವಟಿಕೆಗಳ ವಿವರ. ಸೊ ಇಲ್ಲಿ ಕಾಣ್ಬೋದು, ಮಕ್ಕಳು ಚಪ್ಪಾಳೆ ತಟ್ಟಿ ತರಗತಿಯೊಳಗಡೆ ಪ್ರವೇಶ ಮಾಡಿದರು. ಸೊ ಹೂಗುಚ್ಚು ಅಥವಾ ಚಾಕ್ಲೇಟ್, ಬಲೂನ್ ಕೊಟ್ಟು ಸ್ವಾಗತ ಮಾಡಲಾಯಿತು ಅಂತ ಈ ರೀತಿ ನಾವು ಏನು ಮಾಡ್ತಾಯಿದ್ದೀವಿ ಚಟುವಟಿಕೆ ಅದನ್ನು ಇಲ್ಲಿ ಬರೀಬೇಕಾಗತ್ತೆ ಚಟುವಟಿಕೆ ಕಾಲಮ್ಗಳಲ್ಲಿ. ಸೊ ಒಂದು ದಿನದಲ್ಲಿ ನಮಗೆ ಮೂರ್ನಾಲ್ಕು ಚಟುವಟಿಕೆಗಳು ಕಾಣ್ಬೋದು. ಸೊ ಅವುಗಳನ್ನು ನಾವಿಲ್ಲಿ ಪಟ್ಟಿ ಮಾಡ್ಬೋದು. ನೆಕ್ಸ್ಟ್ ಕಾಲಮಲ್ಲಿ ಬಳಸಬೇಕಾದಂಥ ಚಟುವಟಿಕೆಗಳ ಸಂಖ್ಯೆ. ಸೊ ಇಲ್ಲಿ ಕಾಣ್ಬೋದು ನಾವು ಅಭ್ಯಾಸ ಹಾಳೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಅಭ್ಯಾಸ ಹಾಳೆಗಳ ಸಂಖ್ಯೆಯನ್ನು ಬಳಸ್ಕೊಂಡು ಆ ಹಾಳೆಯಲ್ಲಿ ಬರುವಂಥ ಚಟುವಟಿಕೆಯನ್ನು ಪೂರ್ಣಗೊಳಿಸಬೇಕು. ನಂತರ ಶಿಕ್ಷಕರ ಸಹಿ, ಮುಖ್ಯ ಶಿಕ್ಷಕರ ಸಹಿ. ಎಷ್ಟು ಮಾಡಿದರೆ ನಮ್ಮದು ಒಂದು ದಿನದ ದಿನಚರಿಯನ್ನು ಪೂರ್ಣಗೊಳಿಸಿದಂತಾಗತ್ತೆ. ಸೊ ಈ ರೀತಿಯಾಗಿ ನಲವತ್ತು ದಿನಗಳ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಬೇಕಾಗತ್ತೆ. ವಿಶ್ ವೀಕ್ಷಕರೇ, ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದ.